So hello guys, welcome back to Kittu Vlogs. ಇವತ್ತು ಸಂಡೇ ಸ್ಪೆಷಲ್ ಪಡ್ಡು ಮಾಡ್ಬೇಕಂತಂದೇವಿ. ಎಲ್ಲರ ರೆಡಿ ಮಾಡಿಟ್ಟಾರ ನಮ್ಮ ಮೈನಿ. ನಾ ಅದೇ ಈಗ ಪಡ್ಡು ಹಾಕ್ಕೊಡ್ತೀನಿ ನಾಷ್ಟಕ್ಕೆ. ಯಾರ್ಯಾರು ಏನೇನು ಮಾಡ್ತಾರೆ ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ, ಪಡ್ಡು ಮಾಡೋಕ್ಕೆ ದೋಸೆ ಪಡ್ಡು ಎರಡೂ ಮಾಡ್ದದ. ಈಗ ಬಟಾಟಿ ತರಕ್ಕೆ ಹೋಗ್ಯಾರ. ಸಂಡೇ ಇವತ್ತು ಸಂತೆ ಎಲ್ಲ ನಮ್ಮ ಕಡೆ ಬಿಜಾಪುರ, ಹಾಗಾಗಿ ಸಂಡೇ ಸಂತೆ ತರಕ್ಕೆ ಹೋಗ್ಯಾರ. ಬಟಾಟಿ ಖಾಲಿ ಆಗ್ಯಾವ ಅಂತ ಹೇಳಿ ಈಗ ನಾ ಪಡ್ಡು ಹಾಕತ್ತೀನಿ ನಾಷ್ಟಕ್ಕೆ. ಇದು ಚಟ್ನಿ ಮಾಡಿ ಹೋಗ್ಯಾರ ಮಮ್ಮಿ, ಚಟ್ನಿ ಮಾಡೋಗ್ಯಾರ. ಈಗ ನಾ ಪಡ್ಡು ಹಾಕತ್ತೀನಿ. ಹುಡುಗರಿಗೆ ಹಶು ಆಗೈತೆ ಅನ್ನತ್ತಾರ, ಹಾಗಾಗಿ ಪಡ್ಡು ಹಾಕತ್ತೀನಿ. ಬಟಾಟೆ ತಂದಿಟ್ಟಾರ, ಹಿಂದಾಡ ಅದು ಮಾಡ್ಬೇಕು ಪಲ್ಯ. ಏನೇನು ಮಾಡ್ತೀವಿ ಏನೇನು ಇಲ್ಲ ತೋರಿಸ್ತೀನಿ ಬರ್ರಿ. ಹಾಂ, ಜಳಕ ಹೊಡ್ಯಾವ ಏನು ಉದ್ದು ಕೂದಲ ಇದ್ದರಂಗೆ ಮಿಲ್ಕಿ ತುರ್ಬ ಹೆಂಗೆ ಸುತ್ಕೊಂಡಿದ್ದ ನೋಡ್ರಿ. ಈಗ ಚಹಾ ಕುಡಿಯತ್ತ ಏನು ತಿನ್ನಂಗಿಲ್ಲಕ್ಕಿ. ಈಗ ಅದೇ ಎರಡು ಬ್ರೆಡ್ ತಿನ್ನುವ ಅಂದ್ರೆ ಒಲ್ಲತ್ತಿ, ಒಂದೇ ಬ್ರೆಡ್ ಯಾತ ತಗೋ, ಇದು ತಿನ್ನು. ಲೈಟ್ರ್ ನೋಡಿ, ಪಡ್ಡು ಚಾಲು ಮಾಡೀವಿ. ಗರಂ ಮಾಡ್ಬೇಕು. ಈಗ ಸ್ವಲ್ಪ ಕಾಯಿಸಿದ್ಯಾ, ಸ್ವಲ್ಪ ಬಂದ್ ಬಂದ್ ಮಾಡಿದ್ದೆ ಅದು ಸ್ವಲ್ಪ. ಮತ್ತು ಉಪ್ಪು ಹಾಕಿ ತಿರುಗಬೇಕಲ್ಲ ಅದಕ್ಕೆ ಹಿಟ್ಟಿಗೆ, ಹಾಗಾಗಿ ಬಂದ್ ಮಾಡಿದ್ದೆ. ಬರ್ರಿ ಚಮಚ ತೋರಿಸ್ತೀನಿ. ನೋಡಾತೀರಿ ಮಂದಿ, ಎಷ್ಟು ಮಂದಿ ನೋಡತ್ತೀರ, ಒಂದು ಸ್ವಲ್ಪ ಲೈಕ್ ಮಾಡ್ರಲ್ಲ ಪ್ಲೀಸ್. ಲೈಕ್ ಮಾಡ್ರತ್ತ ಹೇಳಿ ಸರಿ ಹೇಳ್ತೀನಿ, ಪ್ಲೀಸ್ ಲೈಕ್ ಮಾಡ್ರಲ್ಲ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ಸ್ವಲ್ಪ ಮಂದಿಗೆ ಹೇಳ್ರಿ ಹಂಗೆ. ನಿಮ್ಮ ಸಪೋರ್ಟ್ ಬೇಕಾಗ್ಯದ. ನೀವು ನೋಡತ್ರಿ, ನಿಮಗೂ ಒಂದು ಸ್ವಲ್ಪ ಇದು ಅನ್ನಿಸ್ತದೆ, ಎಂಟರ್ಟೈನ್ಮೆಂಟ್ ಆಗ್ತದೆ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಪಡ್ಡು ಹಾಕಿ ಅದೇ ನಾನು ಮಿಲ್ಕಿಗೆ ಪಡ್ಡು ರೆಡಿ ಆಗ್ಯಾವ ನೋಡ್ರಿ. ಹೇಳ್ತೀನಿ ಬರ್ರಿ ಹೆಂಗಾಗ್ಯಾವು ಹೆಂಗೆ. ಹ್ಞೂ ಹಿಂಗೆ ಸೈಡ್ ಇಟ್ಟು ಯಾರ್ಯಾರಿಗೆ ಇಷ್ಟ ಪಡ್ಡು ಕಮೆಂಟ್ ಮಾಡಿರಿ, ಈ ಥರ ಕಮೆಂಟ್ ಮಾಡಿರಿ. ಹೆಂಗೆ ಅನಿಸ್ತಾವೆ ಪಡ್ಡು, ಯಾರ್ಯಾರಿಗೆ ಇಷ್ಟ ಯಾರ್ಯಾರಿಗಿಲ್ಲ ಅಂತೇಳಿ. ಯಾವಾಗ ಯಾವಾಗ ಯಾರ್ಯಾರು ಮಾಡ್ತೀರಿ, ಯಾವಾಗಿಲ್ಲ ಅವಾಗ ಅವಾಗ ಮಾಡ್ತೀವಿ. ಸಂಡೇ ಸುಮ್ಮನೆ ಹುಡುಗರು ಎಲ್ಲರೂ ಶಾಲೆಗೆ ಹೋಗೋದೆಲ್ಲ ಸುಟ್ಟಿ ಅಲ್ಲ, ಹಾಗಾಗಿ ಸಂಡೇ ಹಂಗೆ ಹೊಟ್ಟೆ ತುಂಬ ತಿಂತಾರೆ ಅಂತೇಳಿ. ಅವ್ರು ನೋಡಿ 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 ಟಿಫಿನ್ ಅಟ್ಟು ಇರ್ತದೆ, ಆ ಟಿಫಿನ್ ಕಳ್ಸೋದು ಅದು ಆಗಲ್ಲ. ಹಾಗಾಗಿ ಆಯ್ತಾ ಚಾ? ಹ್ಞೂ ಅಭ್ಯಾಸ ಮಾಡ್ಕೊ ಕುಂದ್ರು. ಸ್ವಲ್ಪ ಹಚ್ಚಿ ಅಂದ್ರೆ ಮತ್ತೆ ಆಗ್ತೈತೆ. ಇದು ಅರ್ಬಿ ಗಂಜಿ ಹಾಕೋದು ಟಾರ್ಚ್ ಅಂತಾರಲ್ಲ ಅದು, ಇದು ಅರ್ಬಿ ಟಾರ್ಚ್ ಹಾಕ್ತಾರಲ್ಲ ಅದು ರೆಡಿ ಮಾಡತ್ತ ಅರ್ಬಿ ಸಂಬಂಧ. ಎಷ್ಟು ಅರ್ಬಿದ ಅದ್ರ ಮ್ಯಾಲೆ ಲೆಕ್ಕ ಹಾಕಿ ಇದು ಮಾಡ್ತಾರೆ. ಇಷ್ಟು ಇವಿನ ಕುದಿಬೇಕು. ಅಷ್ಟತನ ನಮ್ಮದು ಪಡ್ಡ ರೆಡಿ ಆಗತ್ತೆ. ಹೊಳಸ್ಬೇಕು ಅವು ಇಟ್ಟು ಸ್ವಲ್ಪ ಬಿಟ್ಟು. ಹಾಂ, ಇಟ್ಟು ಭಾಂಡೆ ನಾವು ಬರೀ ಚಾದ. ಈಗ ಒಂದಿಬ್ರು ಮಂದಿ ನಾಷ್ಟ ಮಾಡ್ಯಾರ, ಇನ್ನೂ ಮಾಡಾಕತ್ತಾರ. ಬಿಟ್ಟ ಗಂಜಿ ಅದಿಟ್ಟು ಇದು ಮಾಡಿ ಪಡ್ಡು ಮಾಡಿ ಎಲ್ಲರೂ ನಾಷ್ಟ ಆದ್ಮೇಲೆ ಅದು ಭಾಂಡೆ ತಿಕ್ಕೊಂಡು ನಾವು ಸ್ವಲ್ಪ ಕುಂದ್ರು. ಬಟಾಟೆ ಪಲ್ಯ ನೋಡಕ್ಕೆ ಬಟಾಟೆ ಕುದಿಯಾಕೆ ಇಡಬೇಕು. ಇಲ್ಲ ನೋಡಿದ್ರೆ ಹಂಗಾಗತ್ತದ. ಅರ್ಬಿಗೆ ಹಾಕು ಟಾರ್ಚ್ ಕೆಳಗಿನ ಕುದಿಯತ್ತದ. ನಮ್ಮ ಕೈಯಾಗ ಮೊಬೈಲ್ ಹಿಡಿದು ಹೊಳಸೋದು. ಪ್ರತಿನೊಬ್ಬ ಸಂತೆ ಅವ ಕೂಡ ಬಜಾರ್ಗೆ ಹೋಗಿ ಐತವಾರ ಸಂತೆ ತರಕ ಅದಕ್ಕೆ ಮಾಡ್ತಿದ್ದೆ, ಅದು ರೆಡಿ ಮಾಡ್ತಿದ್ದೆ ಏನರ ಆಕಿ ತೋರಿಸ್ತಿದ್ಲು. ಟಾರ್ಚ್ ಹೆಂಗೆ ಈಗ ಅಗಳ ಅಳಸ ಹಾಲಿಂದ ಇರ್ತೈತಿ, ಗಟ್ಟಿ ಆಗತ್ತದ ನೋಡ್ರಿ ಅದು. ಇನ್ನೊಂದು ಸ್ವಲ್ಪ ಕುದಿಬೇಕು ಅನ್ನೋದು. ಹಾಗೆ ಕೈ ಆಡ್ಸೋತಿರ್ಬೇಕು, ಕೆಳಗೆ ಅಂಟ್ಕೊಂಡ್ಬಿಡ್ತೈತೆ ಅದು, ಗಂಟು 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 ತಿಂದ್ರೆ ತಿರುವೆ ಇದು ಮಾಡಿರ್ತಾರೆ. ಕುದಿ ಟೈಮಿಗೆ ಕೆಳಗೆ ಸ್ವಲ್ಪ ಅಂಟ್ಕೊಳ್ಳೋದು, ಗಂಟು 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 ಆಗೋದು ಆಗ್ತದೆ, ತಿರುಗಿಸ್ಕೋತಿರ್ಬೇಕು.
ರೆಡಿ ಆಯ್ತು ನೋಡ್ರಿ ಅದು. ಒಯ್ತಾರೆ ಈಗ, ಒಯ್ದು ಗಂಜಿ ಮಾಡ್ತಾರೆ. ಏನು ಕೇಳ್ತಿ? ಹಾಂ, ಅದು ಇದು ಎಲ್ಲ ಕಿತ್ತಾಡೋದು ಒಟ್ಟು ಕಾಡ್ಸತಿ. ಒಂದು ಸೆಕೆಂಡ್ ಸುಮ್ ಕುಂದ್ರತಿಲ್ಲ, ಏನಿಲ್ಲ. ಅಟ್ ದಾಂಧಲಿ ಮಾಡೋದು ಎಟ್ಟತ್ ಹಿಡಿಬೇಕ ಮತ್ತೆ ಎಲ್ಲಿಗೆ? ಈಗ ಅದು ನೀವು ಹೊತ್ಕೊಂಡು ತಾತಗೊಳಕಿ. ಹ್ಞೂ, ಏನು ಕಿತ್ಲಿ ಏನಿಲ್ಲ, ಒಂದು ಕೈ ಸುಮ್ ಕುಂದ್ರಲ್ಲ, ಒಂದು ಕಾಲು ಸುಮ್ ಕುಂದ್ರಲ್ಲ. ಏನು ಬೇಕು? ಹ್ಞೂ, ಹಾಂ,
ನೀರು ಚಲೋ.
ಹ್ಞೂ, ಬಾಯ್ ಬಾಯ್ ಮಾಡ್ತೀನಿ. ಹಾಂ, ತಿರ್ಗಾಡಕ್ಕೆ ಹೋಗೋದು. ಕಾಲು ಕಟ್ಲೆ ನಿಂದು? ಕಾಲು ಕಟ್ಲಿ ನೋಡಿ, ಕಾಲು ಕಟ್ತೀನಿ ನೋಡಿ ನಿಂದು. ಇಲ್ಲಿ ಬಟಾಟೆ ಕುದಿಯಾಕೆ ಇಟ್ಟೈತಿ. ಆಮೇಲೆ ಪಡ್ಡು ಎಲ್ಲಾರ್ದು ನಾಷ್ಟ ಆಯಿತು. ಈಗ ಕೃತಿ ಅದು ಬಜಾರಿಂದ ಬಂದ್ಮೇಲೆ ಅವರಿಟ್ಟು, ನಾ ಅಂದ್ರೆ ಈಗ ಚಹಾ ಕುಡ್ದೀನಿ. ಚಹಾ ನಾಷ್ಟ ಗಿ ಮಾಡಲ್ಲ, ಬಾಂಡೆ ತಿಕ್ಕತ್ತೀನಿ. ಬಾಂಡೆ ತಿಕ್ಕೊಂಡು ಅಮ್ಮಂದು ಏನೇನು ರೆಡಿ ಮಾಡ್ಬೇಕು ಆಕಿಗೂ. ಎಲ್ಲಿ ಹೋಗ್ಯಾಳ ನೋಡ್ರಿ. ಕಾಲು ಕಟ್ಟಿ ಕುಣ್ಸಿನಿ, ಅಟ್ಟು ದಾಂಡಿ ಮಾಡತ್ತಾಳ. ಅಯ್ಯಪ್ಪ, ಸುಸ್ತಾಯ್ತು ಈಗ, ಭಾಳ ಸಾಕು ಸಾಕಾಯ್ತು ನೋಡಿ. ಅಟ್ಟು ಬ್ಯಾಸ್ರ ಅಟ್ಟು ಬ್ಯಾಸ್ರ ಆಗೈತಿ. ಹಿಡಿದು ಹಿಡಿದು ಓಡ್ಯಾಡಿ ಓಡ್ಯಾಡಿ ಕಡಿ ಪಡ್ ನಾಷ್ಟ ಇದು ಮಾಡ್ಬೇಕು, ನಿಕ್ಕಿ ಹಿಡಿಬೇಕು. ಅಪ್ಪಗೆ ನಾಷ್ಟ ಹಾಕ್ಕೊಟ್ಟಿನಿ ಅಂದ್ರೆ ಅವ್ರ ತಾಟ್ ಜಗ್ ಬೀಳ್ಸಿದ್ಯಾ ಇದ್ದೇ ಮಾಡತ್ತ ನೋಡಿ ಕಾರ್ಬಾರ್. ಒಂದು ಕೈ ಕಾಲು ಏನು ಸುಮ್ ಕುಂದ್ರಾತಿಲ್ಲ, ಕಾಲು ಕಟ್ ಕುಂಡ್ಸೋಂಗಾಗೈತೆ ನೋಡಿ. ಅಟ್ಟು ದಾಂಧಲಿ ಮಾಡತ್ತಾಳ. ಹಾಂ, ನೀನು ಸುಮ್ ಕುಂದ್ರದು ಬರಲ್ಲ ಒಟ್ಟು. ಯಾರು ಬಂದರು? ಯಾರು ಬಂದ್ರೆ? ಅಕ್ಕ ಅಣ್ಣ, ಅಕ್ಕ ಬಂದ್ರ ಬಜಾರ್ಲೆ? ಏನೇನ್ ತಂದ್ರಿ ಬಜಾರ್ಕ ಹೋಗಿ?
ನಂಗೆ ಇದಲ್ಲಿ ಫ್ರೀನಾಗ ಕೊಟ್ರ, ನಾವು ಒಟ ಅಂತ ಹೋಗಿದಲ್ಲ, ಅಲ್ಲಿ ಫ್ರೀನಾಗ ಕೊಟ್ರ ಆಂಟಿ.
ಹ್ಞೂ, ಚಲೋ ಅಲ್ಲ ದಾಳಂಬ್ರಿ?
ಹ್ಮ್.
ಯಾವ ಬಟಾಣಿ?
ಅವು ಚಾಕ್ಲೇಟಿ ಕಲರ್ನಾಗ ಬರ್ತಾವಲ್ಲ.
ಉಪ್ಪು ಹಚ್ಚಿದು. ಹ್ಞೂ ಹ್ಞೂ
ಹ್ಮ್, ಉಪ್ಪು ಹಚ್ಚಲಾರ್ದಿತ್ತದು. ಅವ್ರು ತಿನ್ಕತ್ತಿದ್ರೆ ನನಗನ್ ಕೊಟ್ರ.
ಹ್ಞೂ ಹ್ಞೂ
ಈಗ ನಾನು.
ಯಾರ್ದದು ಅದು? ಯಾರ್ದು? ಬಂದು ಬಂದು ಆಕಿನ ತಾಟ ಜಗ್ಗಿ ಬಡದ್ಲು, ಅಪ್ಪಂದು ಹಂಗೆ ಮಾಡಿದ್ಲು.
ಹೊಡಿತೀನಿ ಈಗ.
ಒಟ್ಟು ಸುಮ್ ಕುಂದ್ರಾಕ್ ಕಡಿಲಿಕ್ಕಿ. ಇಟ್ಟು ಕಾಲು ಕಟ್ಟೆ ಬಂದ್ರು ಸುಮ್ ಕುಂದ್ರಲ್ಲ ಒಟ್ಟ. ಆಕಿನ ಪಾಪ ನೋಡ್ರಿ, ನಿಮ್ಗೆ ಸತ್ತಿ ಕುಣ್ಸ.
ಸಾಕ್ ಬಿಡಪ್ಪ, ಬ್ಯಾರೆ ಆಯ್ತ ಕಡೆ ಹೊಲಸು ಮುಂಜಾನೆ.
ಈಗ ಇಲ್ಲಿ ತಿನ್ಬೇಕಂತ ಹೇಳಿ ಪೇರು ತಂದಾರ ಬಜಾರ್ಲೆ. ಅದ್ರೊಳಗೆ ಹುಳ ಬುಚ್ ಬುಚ್ ಅನ್ನತ್ತ ನೋಡಿ ಹುಳುಗಳು ಹಂಗೈತೆ.
ಇದು ಬೇಕೇನ?
ನೋಡ್ರಿ ಹುಳ.
ಅದು ಗೊತ್ತಿಲ್ಲ.
ಇವ ಎಟ ಎರಡು ಸಾತಿ ಯವ್ವ ನೀ. ಏ ಯಾಟ ಅದಕ್ಕೆ ಅದಕ್ಕೆ ಕಟ್ಟು ಒದ್ದಾಡತಿ ಅಲ್ಲೇನಾ? ಹೇ,
ಚಿಕ್ಕಿ.
ನೆನಸುದಕ್ಕೆ ಅಟ್ಟ ಅಳಿಗಾಡ್ಸದ.
ಟೇಪ್ ಬಿಚ್ಚಾತೈತಿ.
ನೋಡ್ರಿ ಹುಳ.
ಹಿಂಗ ಇಲ್ಲಿಂದೆಲ್ಲ.
ಹ್ಞೂ, ಇದ್ರೊಳಗು ಹಂಗೆ ಅದಾವ, ಹುಳುಗಳು ಅದಾವು.
ಅದೇ ಡಬ್ಬ್ಯಾಗ.
ಮತ್ತೆ ಇದು ಯಾಕೆ ಕಡೆ ಬಂತಿದ್ದು?
ಎಲ್ಲ ಇಟ್ಟು ತೆಗೆದು ನೋಡ್ಬೇಕತ್ತಂದ್ರ ತಿನ್ನಕ್ಕಾಗಲ್ಲ ತಂದಿದ್ದು. ಈ ಕಡೆ ಸೈಡ್ ಅದ.
ನೋಡ್, ಚೈನಾ ಹೋಗ್ಯಾವ.
ಏ ಬುರುಸ್ ಬಂದವು. ನಾನು ನಾಷ್ಟ ಮಾಡತ್ತೀನಿ. ಯಾರ್ಯಾರಿಗೆ ಪಡ್ಡು ಇಷ್ಟ ಕಮೆಂಟ್ ಮಾಡಿರಿ. ಹ್ಯಾಂಗೆ ಅನಿಸ್ತದೆ ವ್ಲಾಗ್ ಕಮೆಂಟ್ ಮಾಡಿರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching. Bye.